ಕಾಶಿ ಮಠದ ಪೀಠಾಧಿಪತಿಗಳಾದ ಸಂಯಮೇಂದ್ರ ತೀರ್ಥ ಮಹಾಸ್ವಾಮಿಗಳವರು ಪ್ರವಚನದಲ್ಲಿ ಆದಿಶಂಕರಾಚಾರ್ಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವುದಕ್ಕೆ ಎಲ್ಲೆಡೆ ವ್ಯಾಪಕ ಟೀಕೆ ಮತ್ತು ವಿರೋಧ ವ್ಯಕ್ತವಾಗ್ತಾ ಇದೆ.
ಶಂಕರಾಚಾರ್ಯ ಹತ್ತಾಂತು ವೇದ मेळ्ळो खंय कशी मेळ्ळा म्हणल्यार हवना द्रव्य आसतना पुरोडश म्हणटा ताका तें कशी सुण्या हाता मेळ्ळा की तशी शंकराचार्य हत्या मेळ्ळा तें.
ಈ ಬಗ್ಗೆ ಉಡುಪಿ ಜಿಲ್ಲೆಯಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ ವತಿಯಿಂದ ಸಭೆ ನಡೆಸಿ ಖಂಡನ ನಿರ್ಣಯ ಕೈಗೊಂಡಿದ್ದು, ಈ ಕುರಿತು ಮಾತನಾಡಿರುವ ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ನ ಕಾರ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷರೂ ಆದ ಡಾಕ್ಟರ್ BS Raghavendra Bhat, ಕಾಶಿ ಮಠದ ಪೀಠಾಧಿಪತಿಗಳು ಸಾಮೂಹಿಕ ಭಕ್ತರಿರುವ ಸಭೆಯಲ್ಲಿ ಪ್ರವಚನ ಮಾಡುವಾಗ ಆದಿಶಂಕರಾಚಾರ್ಯರ ಬಗ್ಗೆ ಬಹಳ ಕೀಳು ಮಟ್ಟದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದು ಸಮಸ್ತ ಹಿಂದೂ ಬಾಂಧವರಿಗೆ ನೋವುಂಟು ಮಾಡಿದೆ. ಮಠದ ಪರಂಪರೆಯನ್ನು ಆರಂಭ ಮಾಡಿದ್ದೇ ಆದಿಶಂಕರಾಚಾರ್ಯರು. ಇದು ಅಖಂಡ ಭಾರತದ ಎಲ್ಲ ಹಿಂದೂಗಳಿಗೆ ಮಾಡಿದ ಅಪಮಾನ. ತಕ್ಷಣವೇ ಮಠದ ವತಿಯಿಂದ ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕೆಂದು ವಿನಂತಿಸುತ್ತೇವೆ. ಹಾಗೂ ಇದನ್ನು ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ ಪರವಾಗಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಪರವಾಗಿ, ವಿಪ್ರ ಬಾಂಧವರ ಪರವಾಗಿ, ಸಮಸ್ತ ಹಿಂದೂ ಸಮಾಜದ ಪರವಾಗಿ ಖಂಡಿಸುತ್ತೇವೆ ಎಂದಿದ್ದಾರೆ. ಈ ವೇಳೆ ಉಡುಪಿ ಜಿಲ್ಲೆಯ ಪುರೋಹಿತ ಪರಿಷತ್ ಜಿಲ್ಲಾಧ್ಯಕ್ಷರಾದ ಚನ್ನಕೇಶ್ವರ ಭಟ್ ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ನಾನಿವತ್ತು ಉಡುಪಿ ಜಿಲ್ಲೆಯ ನಮ್ಮ ಪುರೋಹಿತ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದಂತಹ ಚನ್ನಕೇಶವ ಭಟ್ರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ ಹಾಗೂ ಉಡುಪಿ ಜಿಲ್ಲಾ ಬ್ರಾಹ್ಮಣ ಸಭಾದ ಅಧ್ಯಕ್ಷರಾದಂತಹ ಸಂದೀಪ್ ಮಾಂಜರವರು ನಮ್ಮ ಜೊತೆಗಿದ್ದರು. ನಾವೆಲ್ಲರೂ ಸೇರಿ ಇವತ್ತೊಂದು ನಿರ್ಣಯವನ್ನು ಕೈಗೊಂಡ್ವಿ. ಯಾಕೆ ಅಂತ ಕೇಳಿದ್ರೆ, ನಮ್ಮ ಕಾಶಿ ಮಠದ ಪೀಠಾಧಿಪತಿಗಳಾದಂತಹ ಶ್ರೀ ಸಂಯಮೇಂದ್ರ ತೀರ್ಥ ಶ್ರೀಪಾದಂಗಳವರು ಮೊನ್ನೆಯ ದಿನ ಅವರ ಒಂದು ಪ್ರವಚನದಲ್ಲಿ ಸಾಮೂಹಿಕವಾಗಿ ಭಕ್ತರಿರ್ತಕ್ಕಂಥ ಒಂದು ಸಭೆ ಅದು, ಅಲ್ಲಿ ಅವರೊಂದು ಉಲ್ಲೇಖ ಮಾಡ್ತಾರೆ. ಆದಿಶಂಕರಾಚಾರ್ಯರ ಬಗ್ಗೆ ಬಹಳ ಕೀಳು ಮಟ್ಟದ ಶಬ್ದವನ್ನು ಅವರು ಬಳಸಿದ್ದಾರೆ. ಕೀಳು ಮಟ್ಟ ಅಂದರೆ ಆ ಶಬ್ದವನ್ನು ನಮ್ಮಂಥವ್ರಿಗೆ ನಮ್ಗೆ ಹೇಳಲಿಕ್ಕೆ ಬೇಜಾರಾಗ್ತದೆ. ನಾಯಿಗೆ ಶಂಕರಾಚಾರ್ಯರನ್ನ ಹೋಲಿಸಿ ಮಾತಾಡಿದ್ದಾರೆ ಅವರ ಪ್ರವಚನದಲ್ಲಿ. ಅದು ಇಡೀ ಸಮಸ್ತ ಹಿಂದೂ ಬಾಂಧವರಿಗೆ ಅದು ನೋವುಂಟು ಮಾಡುವಂಥ ಸಂಗತಿ. ಯಾಕೆ ಅಂತ ಕೇಳಿದ್ರೆ, ಆದಿಶಂಕರಾಚಾರ್ಯರು 1400 ವರ್ಷಗಳ ಹಿಂದೆ ಇಡೀ ಅಖಂಡ ಭಾರತವನ್ನು ಅವರು ಧರ್ಮ ಪ್ರಚಾರಕ್ಕಾಗಿ ನಾಲ್ಕು ದಿಕ್ಕಿನಲ್ಲೂ ನಾಲ್ಕು ಆಮ್ನಾಯ ಪೀಠವನ್ನು ಸ್ಥಾಪನೆ ಮಾಡಿ ಸನಾತನ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡಿಕೊಟ್ಟಿದ್ದಾರೆ. 1400 ವರ್ಷಗಳ ಹಿಂದೆ ಬೌದ್ಧರ ಹಾವಳಿ ಇತ್ತು. ಆದಿಶಂಕರಾಚಾರ್ಯರ ಅವತಾರ ಆಗಲಿಲ್ಲ ಅಂದರೆ ಇವತ್ತು ನಾವೆಲ್ಲ ಹಿಂದೂಗಳು ಅಂತ ಹೇಳ್ಕೊಳ್ಳಿಕ್ಕೆ ಆಗ್ತಿರಲಿಲ್ಲ. ಮಠದ ಪರಂಪರೆಯನ್ನು ಆರಂಭ ಮಾಡಿದ್ದೇ ಆದಿಶಂಕರರು. ಆದ್ದರಿಂದ ಅಂತಹ ಆದಿಶಂಕರರ ಬಗ್ಗೆ ಬಹಳ ಕೀಳು ಮಟ್ಟದ ಶಬ್ದವನ್ನು ಅವರ ಒಂದು ಪ್ರವಚನದಲ್ಲಿ ಅವರು ಬಳಸಿದ್ದಾರೆ. ಇದು ಇಡೀ ಅಖಂಡ ಭಾರತದ ಎಲ್ಲ ಹಿಂದೂಗಳಿಗೆ ಮಾಡಿದಂಥ ಅಪಮಾನ ಅಂತ ನಾವು ಭಾವಿಸಿದ್ದೇವೆ. ತತ್ಕ್ಷಣವೇ ಆ ಮಠದಿಂದ ಅದಕ್ಕೊಂದು ಸ್ಪಷ್ಟೀಕರಣವನ್ನು ಕೊಡಬೇಕು. ನಾವು ಗುರುಗಳನ್ನು ಕ್ಷಮೆ ಕೇಳಿ ಅಂತ ಕೇಳೋದಿಲ್ಲ, ಯಾಕೆಂದರೆ ಅವರು ಯತಿಗಳಿದ್ದಾರೆ, ಸರ್ವಸಂಗ ಪರಿತ್ಯಾಗಿಗಳಿದ್ದಾರೆ. ಅವರೇ ಭಗವಂತನಲ್ಲಿ ಆದಿಶಂಕರಲ್ಲಿ ಕ್ಷಮೆಯನ್ನು ಅವರ ಪೂಜೆಯಲ್ಲಿ ಕೇಳಿಕೊಳ್ಳಿ. ಆದರೆ ಇನ್ನು ಮುಂದೆ ಈ ರೀತಿಯಾದಂತಹ ಘಟನೆಗಳು ನಡೆಯಬಾರದು ಅನ್ನುವಂಥ ವಿನಂತಿ ನಮ್ಮೆಲ್ಲರದ್ದಿದೆ. ಆದಿಶಂಕರರಾಗಿರ್ಬೋದು, ಆಚಾರ್ಯತ್ರಯರು ಯಾರೇ ಆಗಿರ್ಬೋದು, ಅವರವರ ಪ್ರತ್ಯೇಕವಾದಂಥ ಕೊಡುಗೆಗಳು ಇಡೀ ಹಿಂದೂ ಸಮಾಜಕ್ಕಿದೆ. ಸುಖ ಸುಮ್ಮನೆ ಇವತ್ತಿನ ವಾಟ್ಸಾಪ್ಗಳಲ್ಲಿ ಅಥವಾ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಅದನ್ನು ಚರ್ಚೆಯಾಗಿಟ್ಕೊಂಡು ಆಚಾರ್ಯತ್ರಯರನ್ನು ನಿಂದನೆ ಮಾಡೋದು ನಾವು ಸುತಾರಾಮ್ ಒಪ್ಪೋದಿಲ್ಲ. ಅದರಲ್ಲೂ ವಿಶೇಷವಾಗಿ ಇವತ್ತಿನ ಈ ಒಂದು ಏನು ಅವರ ಆಶೀರ್ವಚನದಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ, ಆದಿಶಂಕರರನ್ನ ಶ್ವಾನಕ್ಕೆ ಹೋಲಿಸಿ ಅವರು ಮಾತನಾಡಿದ್ದಾರೆ. ಯಾವ ಕಲ್ಪನೆಯಲ್ಲಿ ಮಾತನಾಡಿದ್ದಾರೋ, ಯಾವ ಉದ್ದೇಶಕ್ಕಾಗಿ ಮಾತನಾಡಿದ್ದಾರೋ ನಮಗಂತೂ ತಿಳಿಯದು. ನಾವು ಇಡೀ ರಾಜ್ಯದ ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ ಅದನ್ನು ಖಂಡಿಸ್ತಾ ಇದ್ದೇವೆ. ಮಠದಿಂದ ಅದಕ್ಕೆ ನಮಗೆ ಖಂಡಿತವಾಗಿ ಸ್ಪಷ್ಟೀಕರಣ ಬೇಕು. ಇನ್ನು ಮುಂದೆ ಈ ರೀತಿಯಾದಂತಹ ಘಟನೆಗಳು ಆ ಪೀಠದಿಂದ ಅಲ್ಲ, ಯಾವ ಪೀಠದಿಂದನೂ ಸಹ ಆದಿಶಂಕರರ ಬಗ್ಗೆ ನಿಂದನೆಯ ವಿಚಾರಗಳು ಬರಬಾರದು, ಮಾಧ್ಯಮಗಳಲ್ಲೂ ಬರಬಾರದು ಅನ್ನುವಂಥ ಒಂದು ವಿನಂತಿಯನ್ನು ಇಡೀ ಹಿಂದೂ ಸಮಾಜಕ್ಕೆ ನಾವು ಮಾಡ್ತಾ ಇದ್ದೇವೆ. ಬೇಷರತ್ತಾಗಿ ಮಠದಿಂದ ಅದಕ್ಕೊಂದು ಸ್ಪಷ್ಟೀಕರಣ ಕೊಡಬೇಕು. ಮತ್ತೊಮ್ಮೆ ಹೇಳ್ತೇನೆ, ಇವತ್ತಿನ ಮಠ ಪರಂಪರೆಯಾಗಿರ್ಬೋದು, ಯತಿ ಪರಂಪರೆಯಾಗಿರ್ಬೋದು, ಅದೆಲ್ಲದಕ್ಕೂ ಸಹ ಸನಾತನ ಹಿಂದೂ ಧರ್ಮದಲ್ಲಿ ಭದ್ರ ಬುನಾದಿಯನ್ನು ಹಾಕಿಕೊಟ್ಟಿರ್ತಕ್ಕಂಥವರು ಆದಿಶಂಕರರು. ಅವರ ಬಗ್ಗೆಯೇ ಈ ರೀತಿಯಾಗಿ ಇವರು ಮಾತಾಡ್ತಾರೆ, ಹಾಸ್ಯತನವಾಗಿ ಅದನ್ನು ಉಪಯೋಗಿಸ್ತಾರೆ, ಮಾತಾಡ್ತಾರೆ ಅಂತಂದರೆ ಇದು ಬಹಳ ಖೇದಕರವಾದಂಥ ವಿಚಾರ. ಇದನ್ನು ನಾವು ಉಡುಪಿ ಜಿಲ್ಲೆಯಲ್ಲಿ ಇವತ್ತು ಸಭೆ ಸೇರಿ ಅದಕ್ಕೊಂದು ಖಂಡನಾ ನಿರ್ಣಯವನ್ನು ಮಾಡಿದ್ದೇವೆ. ಸ್ವಾಮಿಗಳಲ್ಲಿ ನಾವು ಕ್ಷಮೆ ಕೇಳಿ ಕೇಳ್ತೇವೆ, ತಮ್ಮಿಂದ ಇನ್ನು ಮುಂದೆ ಈ ರೀತಿಯಾದಂತಹ ಪ್ರವಚನ ಬಾರದೇ ಇರಲಿ ಅನ್ನುವಂತಹ ವಿನಂತಿಯನ್ನು ನಾವು ಇಡೀ ವಿಪ್ರ ಬಾಂಧವರ ಪರವಾಗಿ, ಹಿಂದೂ ಸಮಾಜದ ಪರವಾಗಿ ಕೇಳ್ಕೊಳ್ತಾ ಇದ್ದೇವೆ. ನಮಸ್ಕಾರ.